ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಬಳಿಕ ಕರ್ನಾಟಕವು ಜಂಗಲ್ ರಾಜ್ಯವಾಗಿ ಪರಿವರ್ತನೆಗೊಂಡಿದೆ ಎಂದು ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶುಕ್ರವಾರ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಸಿಟಿ ರವಿ ಮೇಲಿನ ಹಲ್ಲೆ ಖಂಡನೀಯ. ಸಿದ್ದರಾಮಯ್ಯ ಸರ್ಕಾರ ದ್ವೇಷದ ರಾಜಕಾರಣ ಮಾಡುತ್ತಿದೆ. ಅವರನ್ನು ಕಾನೂನಾತ್ಮಕವಾಗಿ ಬಂಧನ ಮಾಡುವ ಅಗತ್ಯ ಇಲ್ಲ. ಕಾಂಗ್ರೆಸ್ ವಿರುದ್ಧ ಬಿಜೆಪಿ ರಾಜ್ಯಾಧ್ಯಕ್ಷರ ಜೊತೆ ಚರ್ಚಿಸಿ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದರು. ಸುವರ್ಣಸೌಧದ ಒಳಗೆ ಗೂಂಡಾ ಪ್ರವೃತ್ತಿಯ ಮಂದಿ ನುಗ್ಗಿ ಹಲ್ಲೆ ನಡೆಸುವುದೆಂದರೆ ಕಾಂಗ್ರೆಸ್ ಆಡಳಿತದ ವೈಫಲ್ಯವನ್ನು ಎತ್ತಿ ತೋರಿಸುತ್ತದೆ ಎಂದರು. ಸದನದ ಒಳಗೆ ನಡೆದ ವಿಚಾರಗಳ ಕುರಿತು ಸಭಾಪತಿ ನಿಯಮಾನುಸಾರ ಕ್ರಮ ಕೈಗೊಳ್ಳುತ್ತಾರೆ. ಆದರೆ ಇಲ್ಲಿ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಲಾಗಿದೆ. ಗೃಹ ಸಚಿವರು ಪೊಲೀಸರನ್ನ ಕೂಲಿಯಾಳುಗಳಂತೆ ಬಳಸಿಕೊಳ್ಳುತ್ತಿದ್ದಾರೆ ಎಂದು ದೂರಿದರು. ಕಾಂಗ್ರೆಸ್ನ ಈ ರೀತಿಯ ನಡೆ ಖಂಡನೀಯವಾಗಿದೆ ಎಂದರು.
ಸಿ ಟಿ ರವಿಯವರ ಮೇಲೆ ಹಲ್ಲೆ, ಆ ಹಲ್ಲೆಯನ್ನು ನಾನು ಖಂಡಿಸ್ತೇನೆ. ವಿಧಾನಸಭೆಯ ಒಳಗೆ ನಡೆತಕ್ಕಂಥ ಎಲ್ಲ ಚರ್ಚೆಗಳು ಸಭಾಪತಿಗಳ ಅಂಗಳದ ಒಳಗೆ ಇರ್ತಕ್ಕಂಥ ವಿಚಾರ. ಹಾಗಾಗಿ ಸಭಾಪತಿಗಳು ಕೊಟ್ಟಿರ್ತಕ್ಕಂಥ ರೂಲೇ ಅಂತಿಮ. ಅಲ್ಲಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನ ದಾಖಲೆಗಳನ್ನು ನೋಡಿದಾಗ ನಿನ್ನೆ ಸಭಾಪತಿಗಳು ವರದಿಯನ್ನು ಮಾಡಿದ್ದಾರೆ, ಯಾವುದೇ ದಾಖಲಾತಿಗಳು ಸಿಕ್ಕಿಲ್ಲ, ಮುಂದಕ್ಕೆ ನೋಡ್ತೀವಿ ಅಂತ. ಅದರ ಮಧ್ಯೆ ಅದಕ್ಕಿಂತ ಹೊರಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಿನ ಜನ ಬಂದು ಇವತ್ತು ಹಲ್ಲೆಯನ್ನು ಮಾಡ್ತಕ್ಕಂಥದ್ದು. ವಿಧಾನಸೌಧದೊಳಗೆ ಒಬ್ಬ ಮಾಜಿ ಸಚಿವರಿಗೆ, ಒಬ್ಬ ಶಾಸಕರಿಗೆ ರಕ್ಷಣೆ ಇಲ್ಲ ಅಂತ ಆದರೆ ಈ ರಾಜ್ಯದಲ್ಲಿ ಸರ್ವಸಾಮಾನ್ಯ ಜ ವ್ಯಕ್ತಿಗಳ ಗತಿಯೇನು, ಪಾಡೇನು? ಸಿದ್ದರಾಮಣ್ಣ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಒಂದು ಗೂಂಡಾ ರಾಜ್ಯ ಪ್ರಾರಂಭ ಆಗಿದೆ. ಈ ರೀತಿಯ ಪ್ರವೃತ್ತಿಗಳು ಅತಿ ಹೆಚ್ಚಾಗಿದೆ. ಒಂದು ಕಡೆಯಿಂದ ಕಾಂಗ್ರೆಸ್ಸಿನ ಗೂಂಡಾಗಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಎರಡನೇದು, ಭಯೋತ್ಪಾದಕರಿಗೂ ಈ ರೀತಿಯ ಧೈರ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಯಾವತ್ತು ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನಗಳನ್ನು ಪಡೀತೋ, ಮೆರವಣಿಗೆ ಪ್ರಾರಂಭ ಆಯಿತು, ಆವತ್ತಿಂದ ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಘೋಷಣೆಗಳು ಹೊರಗಡೆ, ವಿಧಾನಸಭೆ ಒಳಗೆ ಹಾಕಿರ್ತಕ್ಕಂಥ ಘೋಷಣೆ, ರಾಷ್ಟ್ರ ವಿರೋಧಿ ಘೋಷಣೆ, ಇಂಥ ಯಾವ ವ್ಯಕ್ತಿಗಳನ್ನು ಬಂಧಿಸಿದ್ದು ಕಂಡಿಲ್ಲ. ಆದರೆ ನಿನ್ನೆ ಏಕಾಏಕಿ ಸಭಾ ಮರ್ಯಾದೆ ಎಲ್ಲ ಗೌರವಗಳನ್ನು ಗಾಳಿಗೆ ತೂರಿ ಒಬ್ಬ ಶಾಸಕರನ್ನು ಬಂಧನ ಮಾಡ್ತಕ್ಕಂಥದ್ದು, ಬಂಧನ ಮಾಡಿ ಅವರನ್ನು ನಡ್ಸ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಇದು ಬಹಳ ಹೇಯವಾಗಿರ್ತಕ್ಕಂಥ, ಖಂಡನೀಯವಾಗಿರ್ತಕ್ಕಂಥ ಕಾಂಗ್ರೆಸ್ಸಿನ ದ್ವೇಷದ ರಾಜಕಾರಣಕ್ಕೆ ಇದೊಂದು ಗುರುತಾಗಿದೆ.